ಯಾಕೆ ನನ್ನ ಮಗ ಕಂಡ್ರೆ ಅಷ್ಟೊಂದು ತಾತ್ಸಾರನ ನಿನಗೆ ವಿನಯ್ ಅಂತಲೂ ಕೂಡ ಪ್ರತಾಪ್ ತಂದೆ ಬಂದು ವಿನಯ್ಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹೌದು, ನನ್ನ ಮಗ ರೈತನ ಭಾಷೆಯಲ್ಲಿ ಮಾತಾಡ್ತಾನೆ, ರೈತನ ಥರ ಮಾತಾಡ್ತಾನೆ. ಇತ್ತೀಚೆಗೆ ರೈತರ ಮೇಲೆ ಭಾಳ ಪ್ರೀತಿ ಬಂದ್ಬಿಟ್ಟಿದೆ. ಅಂದರೆ ಅವನಿಗೆ ಹುಟ್ಟಿದ 20 ವರ್ಷ ಅವ್ನು ರೈತನಾಗಿ ಕೆಲಸ ಮಾಡಿದ್ದು. ನಂತರ ನಾನು ಡ್ರೋನ್ ಕಂಡುಹಿಡಿತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೋದ. ಅದರಲ್ಲೂ ಕೂಡ ಸಾಕಷ್ಟು ಕೆಟ್ಟ ಹೆಸರು ತಗೊಂಡ. ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಿಲ್ವ, ಎದೆ ತಟ್ಕೊಳ್ಳಿ, ಕೆಟ್ಟ ಹೆಸರು ತಗೊಂಡಿದ್ದಾನೆ. ಈಗ ಹೊರಗಡೆ ಬಂದು ನೀನೇ ನೋಡು, ನೀನು ನಂಬಕ್ಕೂ ಕೂಡ ಅಸಾಧ್ಯವಾದದ್ದು ಇಲ್ಲಿ ಹೊರಗಡೆ ನಡೆದಿದೆ ಅದ್ಭುತ. ಅದು ನನ್ನ ಮಗ ಮಾಡೋಂಥ ಸಾಧನೆ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ನನ್ನ ಮಗ ಗೆಲ್ತಾನೋ ಸೋಲ್ತಾನೋ ಅದು ನನಗೆ ಬೇಡ, ಈಗಾಗಲೇ ಅವನು ಗೆದ್ದಾಯಿತು. ಇನ್ನು ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಅವನು ಜವಾಬ್ದಾರಿ ಅಂತ ಹೇಳಿದ್ರೆ ಆಗ ಪ್ರತಾಪ್ ಇದ್ದವನು, ಅಪ್ಪಾಜಿ ಸಾಕು ಬನ್ನಿ ಅಪ್ಪಾಜಿ, ಏನು ಮಾತಾಡಬೇಡ, ನಾನು ಮಾತಾಡಬೇಕು ಅಂತ ಬಂದಾಗ ಸುಮ್ಮನೆ ನಿಂತ್ಕೋಬೇಕು ಅಷ್ಟೇ ನೀನು ಅಂತ ಹೇಳಿ ಪ್ರತಾಪ್ಗೆ ಆವಾಜ್ ಬಿಡ್ತಾರೆ ಈತ ಪ್ರತಾಪ್ ತಂದೆ. ನಾನು ರೈತ, ಈಗ ನಾನು ಹಿಂಗೆ ಕೆಲಸ ಮಾಡ್ತೀನಿ, ನೀನು ನೋಡಿದ್ಯಾ ಹೋಗಲಿ? ನಾನೇನೇ ಟೌನಲ್ಲಿದ್ದೀನಿ ಅಂದ್ಕೊಂಡಿದ್ದೀಯ ಏನಾದರೂ? ನಾನು ಹಳ್ಳೀಲಿ ಈಗಲೂ ಕೂಡ ನಾನು ಈಗ ಅರ್ಧ ಗಂಟೆ ಹಿಂದೆನೂ ಸಹ ನಾನು ಹೊಲದಲ್ಲೇ ಕೆಲಸ ಮಾಡ್ತಿದ್ದೆ. ಅವಾಗ ಇವ್ರು ಬಂದು ಎತ್ತಾಕೊಂಬಂದಿದ್ದು. ಅರ್ಥ ಮಾಡ್ಕೊ, ನಾನು ರೈತ, ನನ್ನ ಮಗನೂ ಕೂಡ ರೈತ, ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.